ತುಳುನಾಡು ಬೇರೆಯಲ್ಲ ಅಂತ ಈ ರೀತಿಯಾಗಿ ಕಿಚ್ಚ ಸುದೀಪ್ ಹೇಳಿದಂಥ ಒಂದು ಹೇಳಿಕೆ ಈಗ ತುಂಬಾ ಚರ್ಚೆಗೆ ಗ್ರಾಸವಾಗಿದೆ. ಹಾಗಿದ್ರೆ ಈ ಒಂದು ಪ್ರತ್ಯೇಕ ತುಳುನಾಡಿನ ಅಭಿಯಾನವನ್ನ ಕಿಚ್ಚ ಸುದೀಪ್ ಅವರು ಖಂಡನೆ ಮಾಡಿದ್ರಾ? ಒಂದು ಪ್ರಶ್ನೆ ಈಗ ಸದ್ಯಕ್ಕೆ ಉದ್ಭವ ಆಗಿದೆ. ಅಷ್ಟಕ್ಕೂ ಮಂಗಳೂರಿನ ಯಕ್ಷ ಧ್ರುವ ಪಟ್ಲ ಸಂಭ್ರಮದಲ್ಲಿ ಕಿಚ್ಚ ಸುದೀಪ್ ಅವರು ಭಾಗಿಯಾಗಿದ್ರು ಹಾಗೂ ಈ ಒಂದು ಸಂದರ್ಭದಲ್ಲಿ ಅಖಂಡ ಕರ್ನಾಟಕದ ಅಭಿಪ್ರಾಯವನ್ನ ಕಿಚ್ಚ ಸುದೀಪ್ ಅವರು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಒಂದು ವಿಡಿಯೋ ಅಥವಾ ಆ ಹೇಳುವಂಥ ಒಂದು ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಪದೇ ಪದೇ ಈ ಒಂದು ಕಾರ್ಯಕ್ರಮದಲ್ಲಿ ಸುದೀಪ್ ಅವರಿಗೆ ನಮ್ಮ ತುಳುನಾಡಿಗೆ ಸ್ವಾಗತ ಅಂತ ಈ ರೀತಿಯಾಗಿ ನಿರೂಪಕರು ಸುದೀಪ್ ಅವ್ರನ್ನ welcome ಮಾಡ್ತಾ ಇದ್ರು. ನಮ್ಮ ತುಳುನಾಡಿಗೆ, ನಮ್ಮ ತುಳುನಾಡಿಗೆ ಅಂತ ಹೇಳುವ ಮೂಲಕ ನಮ್ಮನ್ನ ಬೇರೆಯವ್ರ ಥರ ಕಾಣ್ತಿದ್ದೀರಾ ಅಂತ ಕಿಚ್ಚ ಸುದೀಪ್ ಅವರು ಇದೇ ವೇಳೆ ಪ್ರಶ್ನೆ ಮಾಡ್ತಾರೆ. ಅಷ್ಟಕ್ಕೂ ಅವ್ರು ಹೇಳಿದೇನಪ್ಪ ಅಂತಂದ್ರೆ, ನಮ್ಮ ತುಳುನಾಡಿಗೆ, ನಮ್ಮ ತುಳುನಾಡಿಗೆ ಅಂತ ಹೇಳಿ ನಮ್ಮನ್ನ ಹೊರಗಿನವರಾಗಿ ಮಾಡ್ತಿದ್ದಾರೆ, ತುಳುನಾಡು ನಮ್ಮ ಕರ್ನಾಟಕದಲ್ಲಿದೆ, ಕರ್ನಾಟಕ ನಮ್ಮ ಹೃದಯದಲ್ಲಿದೆ ಅಂತ ಸುದೀಪ್ ಅವರು ಇದೇ ಸಂದರ್ಭದಲ್ಲಿ ನಿರೂಪಕರಿಗೆ ಹಾಗೂ ಅಲ್ಲಿ ನಡೆದಿದ್ದಂತಹ ಜನರಿಗೆ ಒಂದು ಮಾತನ್ನ ಹೇಳ್ತಾರೆ. ತುಳುನಾಡಿನ ಬಗ್ಗೆ ಕಿಚ್ಚ ಸುದೀಪ್ ಅವರು ಹೇಳಿರುವಂತಹ ಈ ಒಂದು ವಿಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹಾಗೂ ಅಷ್ಟಕ್ಕೂ ಏನಪ್ಪಾ ಅಂತಂದ್ರೆ, ತುಳುನಾಡಿನ ಜನರು ಅನೇಕ ದಶಕಗಳಿಂದ ಹಾಗೂ ಅವರ ರಾಜಕೀಯ ಅಸ್ಮಿತೆ ಹಾಗೂ ಸಾಂಸ್ಕೃತಿಕ ಅಸ್ಮಿತೆಗಾಗಿ ಪ್ರತ್ಯೇಕತಾ ಕೂಗನ್ನ ಎತ್ತಿದ್ರು. ಅಂದ್ರೆ ಬಹುಸಂಖ್ಯಾ ಜನ ಅಲ್ಲದೇ ಇದ್ರೂ ಕೂಡ ಬೆರಳೆಣಿಕೆಯಷ್ಟು ಜನ ಈ ಒಂದು ಕೂಗನ್ನ ಪ್ರತಿಪಾದಿಸ್ತಾ ಇದ್ರು. ಆದಾಗ್ಯೂ ತುಳುನಾಡಿನ ಪ್ರತ್ಯೇಕತಾ ಕೂಗನ್ನ ಕೇವಲ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಇದು ಸೀಮಿತವಾಗಿತ್ತು. ಆದರೆ ಈಗ ತುಳುನಾಡಿನ ವೇದಿಕೆ ಮೇಲೇನೆ ಕಿಚ್ಚ ಸುದೀಪ್ ಅವರು ಹೇಳಿರುವಂತಹ ಒಂದು ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಈ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಜೊತೆಗೆ ಮುಂದೆ ಇದು ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕಿದೆ.